ಇನ್ನು ಕೋವಿಡ್ ಹಗರಣದ ಮೊದಲ ಎಫ್ಐಆರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಟಿವಿ ನೈನ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಗೇನು ಪೊಲಿಟಿಕಲ್ ಟರ್ನ್ ಮಾಡಬೇಕು ಅಂತಿಲ್ಲ, ಜಸ್ಟಿಸ್ ಕುನ್ಹಾ ವರದಿ ಮೇಲೆ ಕೇಸ್ ದಾಖಲಾಗಿದೆ, ಅಧಿಕಾರಿಗಳ ಮಟ್ಟದಲ್ಲಿ ಕೇಸ್ ಮಾಡಲಾಗಿದೆ, ಇನ್ನೂ ಬಹಳ ಬರ್ಬೋದು, ದ್ವೇಷ ರಾಜಕಾರಣ ಮಾಡ್ತಾ ಇಲ್ಲ, ದ್ವೇಷ ಮಾಡೋದಿದ್ರೆ ಪೋಕ್ಸೋ ಕೇಸಲ್ಲಿ ಏನಾದ್ರೂ ಮಾಡಬಹುದಿತ್ತು, ಚುನಾವಣೆ ಚುನಾವಣೆಯ ವೇಳೆ ಫೋರ್ಟಿ ಪರ್ಸೆಂಟ್ ಆರೋಪದ ತನಿಖೆ ಬಗ್ಗೆ ಭರವಸೆ ನೀಡಿದ್ವಿ, ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯೋದಕ್ಕೆ ಅಧ್ಯಯನ ಮಾಡ್ತಾ ಇದ್ದೀವಿ ಅನ್ನೋದಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಇಲ್ಲ, ನಮಗೇನು ಪೊಲಿಟಿಕಲ್ ಟರ್ನ್ ಮಾಡಬೇಕು ಅಂತಿಲ್ಲ. ಒಬ್ಬ ಜಸ್ಟಿಸ್ ಕುನ್ಹಾ ಅವ್ರನ್ನ ನೇಮಕ ಆಗಿದೆ, ಅವ್ರ ಅಭಿಪ್ರಾಯನ ತಿಳಿಸಿದ್ದಾರೆ, ಆ ಅಭಿಪ್ರಾಯದ ಮೇಲೆ ಇದಾಗಿದೆ. ಇನ್ನು ಭಾಳ ಅದು ಅವರೇ ಅಫಿಷಿಯಲ್ಸ್ ಲೆವೆಲಲ್ಲಿ ಮಾಡಿರುವಂಥ ಒಂದು ತೀರ್ಮಾನ. ಇನ್ನು ನಾವು ಸ್ಟಡಿ ಮಾಡ್ತಾ ಇದ್ದೀವಿ. ಅಫಿಷಿಯಲ್ಸ್ ಅವರೇನು ಗೈಡೆನ್ಸ್ ಕೊಟ್ಟಿದ್ದಾರೆ ಅದನ್ನು ಮಾಡಿದ್ದೀವಿ. ಇನ್ನು ಮಿಕ್ಕಿದೆಲ್ಲ ಕೂಡ ನಾವು ಸ್ಟಡಿ ಮಾಡ್ತಾ ಇದ್ದೀವಿ. ಇನ್ನು ಬೇಕಾದಷ್ಟು ಭಾಳ ಆಗ್ಬೋದು, ನಾನಿಲ್ಲ ಅಂತ ನಾನು ಹೇಳೋದಿಲ್ಲ. ಅದೇನಿದೆ ಕಾನೂನು ಚೌಕಟ್ಟಿನಲ್ಲಿ ಏನಾಗಬೇಕು ಆ ಕೆಲಸ ಆಗ್ತದೆ. ಪಾಪ ನಾವು ನಾವು ನೋಡಿ, ನಮಗೆ ಅವ್ರ ಥರ ವೆಂಚ್ಫುಲ್ ನಮ್ಗೆ ಇಷ್ಟ ಇಲ್ಲ. ನಮ್ಗೆ ಯಾರ ಮೇಲೂ ನಾವು ವೆಂಚ್ಫುಲ್ ಮಾಡಬೇಕಾಗಿಲ್ಲ. ಈಗ ವೆಂಚ್ಫುಲ್ ಮಾಡಬೇಕಾಗಿದ್ರೆ ಈ ಪೋಸ್ಕೋ ಕೇಸ್ ನಡೀತು, ಏನು ಬೇಕಾದ್ರೂ ತೀರ್ಮಾನ ಆಗ್ಬೋದಾಯಿತು. ನಾವೇ ಅನ್ನೆಸೆಸರಿ, ಯಾಕೆಂದರೆ ಕೋರ್ಟಲ್ಲೆಲ್ಲ ಆ ಹೆಣ್ಮಗಳು ಹೋಗಿ ಸ್ಟೇಟ್ಮೆಂಟ್ಗಳು ಕೊಟ್ಟಿರು, ಅದು ಸರಿಯೋ ತಪ್ಪೋ ಮತ್ತೊಂದು. ಸರ್ಕಾರ ಅವತ್ತೇ ಪೊಲೀಸ್ನ ನಾವು ಮಿಸ್ಯೂಸ್ ಮಾಡ್ಕೊಂಡಿದ್ದಿದ್ರೆ ಏನು ಬೇಕಾದ್ರೂ ಆಗ್ತಿತ್ತು. We didn't want to do it. We don't want to go with the vengeance attitude. ನಮ್ಮ ಸರ್ಕಾರ ಅದಕ್ಕೆ ಯಾವುದಕ್ಕೂ ಕೂಡ ಇಲ್ಲ. ಬಟ್ ನಾವು ಚುನಾವಣಾ ಮುಂಚಿತವಾಗಿ ಕೆಲವು ವಿಚಾರಗಳನ್ನ ನಾವೆಲ್ಲ ಹೇಳಿದ್ದು ಅಷ್ಟೇ, ಈ ಥರ ಇದೆ. ಸೊ ಅವೆಲ್ಲ ಬಂತು, ಅದೆಲ್ಲ ಪ್ರೂವ್ ಆಗಿ ಕೆಲವು ಕಮಿಷನ್ಸ್ಗಳು ಅವು ಎಲ್ಲ ಬಂದಾಗ ನಾವು ಸುಮ್ಮನೆ ಕೂತ್ಕೊಳ್ಳೋಕೆ ಅವರೇ ಹೇಳಿದ್ರಲ್ಲ, ನೀವೇನು ಮಾಡಿದ್ದೀರಿ, ಏನು ಬಿಟ್ಟಿದ್ದೀರಿ, ಇಷ್ಟು ದಿನ ಆಯಿತು, ಯಾವ ತಂತಿದ್ದೀರಿ, ಎಲ್ಲಿದೆ ನೀವು ಫಾರ್ಟಿ ಪರ್ಸೆಂಟು, ಇವೆಲ್ಲ ಮಾತಾಡ್ತಾಯಿದ್ರು. ಅದನ್ನು ಅದಕ್ಕೆ ನಾವು ಹೇಳೋದಕ್ಕಿಂತ ಆ ನಮ್ಮ ಇಲಾಖೆ ಇವರು ಕಮಿಷನ್ಗಳು ರಿಪೋರ್ಟ್ ಕೊಟ್ಟಾಗ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಆ ಕೆಲಸ ಸರ್ಕಾರ ಮಾಡ್ತಾ.